ಸ್ವಲ್ಪ ಒಳಕ್ ಹಾಕ್ಬಿಡಿ ಇವ್ರೆ ಶೇಂಗಾ. ಹಾ ನೋಡಿ, ಯಾರೋ ಪುಣ್ಯಾತ್ಮರು ಕಡಲೆ ಬೀಜಗಳು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂಥರ ಶಿಸ್ತಾಗಿ ಅವಳು ಊಟ ಬಡಿಸ್ದಂಗೆ ಬಡಿಸ್ತವ್ರೆ. ಈ ಥರ ಮಾಡಿದ್ರೆ ಏನೋ ತೊಂದರೆ ಇಲ್ಲ, ಅರ್ಥ ಆಯ್ತಾ? ಗಾಡಿ ಒಂದು ಸೈಡ್ಗೆ ಹಾಕಿ ಹಾಂ ಅವಕ್ಕೇನೋ ಒಂದು ಆಹಾರ ಕೊಡಬೇಕು ಅನಿಸ್ತಾ ಇದೆ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ. ಸೊ ಕೊಡೋದು ಎಲ್ಲರೂ ಕೊಡ್ತಾರೆ, ಅದರಲ್ಲಿ ಕೆಲವರು ರೋಡ್ ಕಂಡುಬಿಟ್ಟು ಹೊಂಟೋಯ್ತಾರೆ, ಕೆಲವರು ತಾರಾಮರ ಬಿಸಾಡ್ಬಿಟ್ಟು ಹೊಂಟೋಯ್ತಾರೆ. ಈ ರೀತಿ ಹೋಯ್ತಾ ಹೋಯ್ತಾ ಇದ್ರೆ ಎತ್ತಿ ಎಸ್ದು ಬಿಡ್ತಾರೆ. ಹಂಗೆಲ್ಲ ಮಾಡಬೇಡಿ. ನೋಡಿ, ಅದು ಸೈಡ್ಗೆ ನೀಟಾಗಿ ಕಾರ್ ಹಾಕ್ತವ್ರೆ, ಒಳ್ಳೆ ಊಟ ಹಾಕ್ದಂಗೆ ಹಾಕ್ತವ್ರೆ. ಅವು ಅಚ್ಚುಕಟ್ಟಾಗಿ ಕೂತ್ಕೊಂಡು ಅಂತ ನೆಮ್ಮದಿಯಾಗಿ ತಿಂತ ಕೂತವೆ. ಏನೋ ಇಷ್ಟ ಆಯ್ತಪ್ಪ. ಹ್ಞೂ ಒಂದು ಒಳ್ಳೆಯ ಕಾರ್ಯ ಅನಿಸ್ತು, ಯಾಕೋ ಮನ್ಸಿಗೆ ತುಂಬ ಹತ್ರ ಆಯಿತು. ಎಲ್ಲ ಶೇಂಗಾ ಬೀಜ ಅಂದರೆ ಇದು ಕಡಲೆ ಬೀಜಗಳು, ಕಡಲೆಕಾಯಿ. ಹ್ಞೂ ಓ ಆನೆ ನೋಡ್ರಿ ಹೆಂಗೆ ಬಡ್ದಾಕದೆ. ಶ ಯಾವುದೋ ಒಂದು ಆನೆ ಇಲ್ಲಿ ಯಾವಾಗಲೂ ಇರ್ತದೆ ಒಂದು ಆನೆ. ಒಟ್ಟು ಯಾರಿಗೆ ಏನು ತೊಂದರೆ ಆಗಿಲ್ಲಪ್ಪ ಇಲ್ಲಿ ತನಕ ಆಯಿತು, ಒಬ್ರಿಗೊಂದು ಕಿಂಚಿತ್ತು ತೊಂದರೆ ಮಾಡಿಲ್ಲ ಆನೆ. ಯಾಕಂದರೆ ಒಂದೇ ಒಂದು ಆನೆ, ಅದು ಯಾವ ಥರ ಅದ್ರ ಏರಿಯಾ ಹೆಂಗದೆ ಅಂದರೆ ಅಪ್ ಟು ತಾಳಬೆಟ್ಟದಿಂದ ಹಿಡಿದು ಕೋಣಂಕೆರೆ ಈ ಸರೌಂಡಿಂಗ್ ಒಂದು ಕೊಂಬಾನೆ ಇದೆ. ಆಮೇಲೆ ಇನ್ನೂ ಅವೇ, ಇನ್ನೂ ಹೆಣ್ಣಾನೆಗಳು ಸಹ ಇದೆ. ಬಟ್ ಯಾವ ಒಬ್ರಿಗೊಂದು ತೊಂದರೆ ಮಾಡಿಲ್ಲ. ಅದು ಬರ್ತದೆ, ಶಿಸ್ತಾಗಿ ರೋಡ್ ದಾಟ್ತದೆ, ಮೇವು ಬೇಕಾ ಆ ಕಡೆ ಹೋಗ್ತದೆ, ಹಾಗೆ ಈ ಕಡೆನೂ ಬರ್ತದೆ, ಓಡಾಡ್ಕೊಂಡಿರ್ತದೆ ಆರಾಮಾಗಿ. ಒಂದು ಕೊಂಬಾನೆ ನಾವಂತೂ ನೋಡಿದ್ದೀವಿ. ಅಷ್ಟೇ, ಏನಿಲ್ಲ. ಇಲ್ಲಿ ರಸ್ತೆ ದಾಟ್ತಾ ಇರ್ತದೆ ನೋಡಿ, ಈ ರಸ್ತೆ ಆನೆ. ಹಾಂ ನೋಡಿ, ಇಲ್ಲಿ ದಾಟ್ಕೊಂಡು ಹೋಗ್ತಾ ಇರ್ತದೆ. ಆನೆ ನಡೀತಿದ್ದೇ ದಾರಿ. ಬರೋದು ಬಂದಿದ್ದೀನಿ, ತಾಳ್ಬೆಟ್ಟದ ದರ್ಶನ ಮಾಡ್ಕೊಂಬಿಡಿ. ತಾಳು ಬೆಟ್ಟದ ಒಡೆಯ.